ಸರ್, ಅದೇ ಆ, ಉತ್ತಮ ಆ, ಶಿಕ್ಷಕ ಪ್ರಶಸ್ತಿಯನ್ನು ಕೊಟ್ಟು ಅನಂತರ ಮತ್ತೆ ವಾಪಸ್ ತೆಗೆದುಕೊಂಡಿದೆ ಸರ್ಕಾರ, ಬಹಳಷ್ಟು ಚರ್ಚೆ ಆಗ್ತಾ ಇದೆ.
ನೋಡಿ, ಕೊಟ್ಟಿದ್ದು ಉತ್ತಮ ಶಿಕ್ಷಕ ಅಂತ ವಾಪಸ್ ತೆಗೆದುಕೊಳ್ಳೋದು ಯಾರೋ ಕಂಪ್ಲೇಂಟ್ ಮಾಡಿದರು, ಅವರು ಏನೋ ಹಿಜಾಬ್ ಇದರಲ್ಲಿ ಇದ್ರು ಅಂತ. ಅಲ್ಲಿಗೆ ಉತ್ತ ಈ ಹಿಜಾಬ್ ಬಗ್ಗೆ ಯಾರಾದರೂ ಮಾತಾಡಿದರೆ ಉತ್ತಮರಲ್ಲ. ಇದು ಸರ್ಕಾರ ನಡ್ಕೊಳ್ಳೋ ರೀತಿಯ. ಮತ್ತೆ ಅವರು ಉತ್ತಮ ಅಂತ ತಾನೇ ನೀವು ಕೊಟ್ಟಿದ್ದು, ಈಗ ಅಧಮರಾಗ್ತಾರ ಯಾರಾದರೂ? ಇದು ಡಬಲ್ ಸ್ಟ್ಯಾಂಡರ್ಡ್ ಗೌರ್ನಮೆಂಟ್. ಇದಕ್ಕೆ ಹೆಂಗಿದೆ ಅಂತಂದರೆ, ಇವರು ರಾಜಕೀಯ ಉದ್ದೇಶಗಳಿಗಾಗಿ ಇವುಗಳನ್ನೆಲ್ಲ ಬಳಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಇದರಲ್ಲಿ ಗೊತ್ತಾಗುತ್ತೆ. ಮೊದಲು ಅವ್ರು ಅರ್ಥ ಮಾಡ್ಕೊಳ್ಬೇಕು. ಒಂದು ಸಮಿತಿಗಳಿರ್ತವೆ, ಸಮಿತಿಗಳ ರೆಕಮೆಂಡೇಶನ್ ಮಾಡಿನೇ ಇದು ಕೊಡೋದು. ಅವರು ಕ್ರೋಡರಾಗಿದ್ದರೆ ಈ ರೀತಿ ಕಾರ್ಯದಲ್ಲಿ ಈ ಸರ್ಕಾರಗಳು ತೊಡಗಬಹುದೇ? ಇದನ್ನು ಅವರು ಮರುಪರಿಶೀಲನೆ ಮಾಡಬೇಕು. ಇಂಥವುಗಳಿಗೆಲ್ಲ ಅವಕಾಶ ಕೊಡಬಾರ್ದು. ಇದರಿಂದ ಏನಾಗುತ್ತೆ, ಸಮಾಜದಲ್ಲಿ ವೈಷಮ್ಯಗಳು ಹೆಚ್ಚು ಬೆಳೀತವೆ. ನಾನು ಆಗ್ರಹ ಪಡಿಸ್ತೇನೆ, ಇದರಿಂಥವುಗಳನ್ನು ಇಶ್ಯೂ ಮಾಡಬೇಡಿ. ಶಾಲೆಗಳು ಪವಿತ್ರವಾಗಿರ್ಲಿಕ್ಕೆ ಬಿಡಿ. ಮಕ್ಕಳ ಮನಸ್ಸುಗಳಲ್ಲಿ ಇಂತಹ ಕುಚೋದ್ಯತನಗಳನ್ನು ಹುಟ್ಟಾಕ್ತಕ್ಕಂಥ ಕೆಲಸ ಮಾಡಬೇಡಿ ಅಂತೇಳಿ ಸರ್ಕಾರಕ್ಕೆ ನಾನು ಆಗ್ರಹ ಪಡಿಸ್ತೇನೆ.
ಅಂದ್ರೆ ಈ ಹಿಂದೆ ಅದು ಕೋರ್ಟಲ್ಲಿ ಕೇಸ್ ಇದೆ, ಸೊ ಅದು ಇನ್ನೂ ಕೂಡ ಕಂಪ್ಲೀಟ್ ಆಗಿ ಮುಗ್ದಿಲ್ಲ, ಸೊ ಪರೀಕ್ಷೆಗಳಲ್ಲಿ ಹಾಕೋ ಬರಬಾರ್ದು, ಈ ಥರದ್ದೆಲ್ಲ ಕೂಡ ಇನ್ಸ್ಟ್ರಕ್ಷನ್ ಕೊಟ್ಟಿದೆ. ಅದು ಕೋರ್ಟ್ ತೀರ್ಮಾನ ಸರಿ ಇಲ್ಲ ಅನ್ನೋಂಥದ್ದು ಆಗುತ್ತಲ್ಲ. ಈಗ ಉತ್ತಮ ಶಿಕ್ಷಕ ಅನ್ನೋಂಥದ್ರಲ್ಲಿ ಎರಡು ಮಾತಿಲ್ಲ, ಇದೇ ಸರ್ಕಾರ ಆಯ್ಕೆ ಮಾಡಿರೋದು, ಅದೊಂದೇ ವಿಚಾರ ಮಾನದಂಡ ಆಯ್ತಾ?
ಅದೇ ಆಗಬಾರ್ದು ಅಂತ ಹೇಳೋದು, ಅದನ್ನೇ ಇಟ್ಕೊಂಡಿರೋದು. ಈಗ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟವ್ರು ಯಾರು? ಎಸ್ ಡಿ ಪಿ ಐನವರು. ಎಸ್ ಡಿ ಪಿ ಐ ಕೇಳಿ ಈ ಸರ್ಕಾರ ನಡೀತದಾ? ನಾನು ಹೇಳ್ತೇನೆ, ಇವತ್ತು ಯಾರನ್ನೋ ಓಲೈಕೆ ಮಾಡೋ ಒಂದು ಕಾರಣಕ್ಕೆ ನೀವು ಎಸ್ ಡಿ ಪಿ ಐ ಒಂದು ಕಂಪ್ಲೇಂಟ್ ಕೊಟ್ಟು, ಎಸ್ ಡಿ ಪಿ ಐ ಮೊನ್ನೆ ಇದಕ್ಕೂ ಹನುಮಾನ್ ಇದಕ್ಕೂ ಕೂಡ ಕೊಟ್ಟಿತ್ತು. ನಿಮಗೆ ಆದೇಶ ಮಾಡಿಬಿಟ್ರಿ. ಯಾರು ನಿಮಗೆ ಅಧಿಕಾರ ಕೊಟ್ಟಿದ್ರು ಆದೇಶ ಮಾಡಲಿಕ್ಕೆ? ಒಬ್ಬ ತಹಸೀಲ್ದಾರರಿಗೆ ಇದನ್ನು ಅಧಿಕ ಅಧಿಕಾರ ಇದೆಯಾ ಇದು ಮಾಡಲಿಕ್ಕೆ? ಮತ್ತೆ ವಾಪಸ್ ತಗೊಂಡ್ರಿ ಯಾಕೆ? ಅಲ್ಲಿ ಶಾಂತಿ ಕದಡುವ ವಾತಾವರಣ ಸೃಷ್ಟಿಯಾಗ್ತಿತ್ತು. ಜನ ನಿಮಗೆ ಛೀಮಾರಿ ಹಾಕೋಕ್ಕೆ ಪ್ರಾರಂಭ ಮಾಡಿದರು, ವಾಪಸ್ ತಗೊಂಡ್ರಿ. ಇವತ್ತು ಅವನನ್ನು ಮೊದಲು ತಹಸೀಲ್ದಾರನನ್ನು ಸಸ್ಪೆಂಡ್ ಮಾಡಿ, ಕ್ರಮ ಜರುಗಿಸಿ. ಇಂಥವೆಲ್ಲ ಮಾಡ್ತಾ ಹೋಗ್ತಿದ್ರೆ ಈ ರಾಜ್ಯವನ್ನು ಕಾಪಾಡೋರು ಯಾರು? ನೀವು ಈ ಈ ಸ್ವಲ್ಪ ದಿವಸಕ್ಕೆ ಎಲ್ಲರೂ ಅಧಿಕಾರದಲ್ಲಿ ಇರ್ತೀವಿ, ನಾವಿರ್ಬೋದು, ನೀವಿರ್ಬೋದು, ಯಾರೇ ಇರ್ಬೋದು. ಆದರೆ ಒಂದು ದಾರಿಯಲ್ಲಿ ನಡೆಯಲಿಕ್ಕೆ ಒಂದು ವ್ಯವಸ್ಥೆ ಇದೆ, ಅದು ಸಂವಿಧಾನಿಕ ವ್ಯವಸ್ಥೆ. ಅದನ್ನು ಬಿಟ್ಟು ನೀವೇನೇ ಮಾಡಿದ್ರೂ ಕೂಡ ಶಾಂತಿ ಕದಡ್ತಕ್ಕಂಥ ವಾತಾವರಣ ಸೃಷ್ಟಿಯಾಗತ್ತೆ. ಅಂಥ ಕೆಲಸಗಳನ್ನು ಮಾಡಬೇಡ್ರಿ ಅಂತೇಳಿ ನಾನು ಆಗ್ರಹ ಪಡಿಸ್ತೇನೆ.